ನೀರು ಅತ್ಯವಶ್ಯಕ. ಅನ್ನವಿಲ್ಲದೆ ಕೆಲ ದಿನಗಳು ಬದುಕಬಹುದು, ಆದರೆ ನೀರಿಲ್ಲದೆ ಊಹೆಯೂ ಅಸಾಧ್ಯ. ಮಕ್ಕಳ ಭವಿಷ್ಯಕ್ಕೆ ನಾವು ಕೊಡಬಹುದಾದ ಅಮೂಲ್ಯ ಕೊಡುಗೆ ಶುದ್ಧ ನೀರು. ನೀರನ್ನು ಮಿತವಾಗಿ ಬಳಸಿ, ಅನಗತ್ಯ ಪೋಲು ಮಾಡಬೇಡಿ. ಹಲ್ಲುಜ್ಜಲು ಎರಡು ಲೋಟಕ್ಕಿಂತ ಹೆಚ್ಚು ನೀರು ಬಳಸದಿರಿ. ಪಾತ್ರೆಯುಜ್ಜುವಾಗ ನಲ್ಲಿ ಬಂದ್ ಮಾಡಿ. ಒಂದೆರಡು ಬಟ್ಟೆಗಳನ್ನು ಒಗೆಯಲು ವಾಷಿಂಗ್ ಮೆಷಿನ್ ಬಳಸಬೇಡಿ. ವಾಹನಗಳನ್ನು ತೊಳೆಯಲು, ಗಿಡಗಳಿಗೆ ನೀರುಣಿಸಲು ಪೈಪ್ ಮೂಲಕ ನೀರು ಹಾಯಿಸಬೇಡಿ. ಬಕೀಟಿನಲ್ಲಿ ತುಂಬಿ ಬಳಸಿ. ಸಾಧ್ಯವಿದ್ದೆಡೆ ನೀರಿನ ಮರುಬಳಕೆ ಮಾಡಿ. ಅಕ್ಕಿ, ಬೇಳೆ, ತರಕಾರಿ ತೊಳೆದ ನೀರನ್ನು ಗಿಡಗಳಿಗೆ ಹಾಕಿ. ತೊಟ್ಟಿಕ್ಕುವ ನಲ್ಲಿಗಳನ್ನು ಸರಿಪಡಿಸಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರಲ್ಲಿ ನೀರಿನ ಮಿತವ್ಯಯದ ಕುರಿತು ಜಾಗೃತಿ ಮೂಡಿಸಿ. ಮಕ್ಕಳ ಭವಿಷ್ಯಕ್ಕಾಗಿ ಹನಿ ಹನಿ ಉಳಿಸೋಣ. ನೀರು ಅಮೂಲ್ಯ.